ನಂದಿ ಸರ್ಕಾರ ಎಂದ ಮಾಲೀಕನ ಡಬಲ್ ಆಕ್ಟಿಂಗ್, ವಿಷದ ಸಿಹಿ ಕೊಟ್ಟ ರಾಯಲ್ ಹೋಲ್ಸೇಲ್ ಬಜಾರ್ಗೆ ರಾಯಲ್ ಶಾಕ್. ಬೆದರಿಕೆಗೆ ಜಗ್ಗದ ಮಾಧ್ಯಮ, ಅನಾಚಾರ ಮಾಡಿ ನಾನೇ ಕಾನೂನು ಎಂದವನ ವಿರುದ್ಧ ಲ್ಯಾಬ್ ವರದಿ ಬರುವವರೆಗೆ ಕಾದಾಟ. ನೆಲಮಂಗಲ ತಾಲೂಕಿನ ಜನತೆಗೆ ತಿಂಗಳುಗಟ್ಟಲೆ ಎಕ್ಸ್ಪೈರಿ ಡೇಟ್ ಇಲ್ಲದ, ಮ್ಯಾನುಫ್ಯಾಕ್ಚರಿಂಗ್ ದಿನಾಂಕವೇ ಇಲ್ಲದ, ಫಂಗಸ್ ಹಾಗೂ ಕೀಟಭರಿತ ಗಾಢ ಬಣ್ಣದ ಸಿಹಿ ತಿಂಡಿಗಳನ್ನು ರಾಯಲ್ ಆಗಿ ಉಣಬಡಿಸುತ್ತಿದ್ದ ರಾಯಲ್ ಹೋಲ್ಸೇಲ್ ಬಜಾರ್ ಮಾಲೀಕನ ವೇಷ ಇಂದು ಬಯಲಾಗಿದೆ. ಇನ್ನು ಈತ ಆಹಾರ ಇಲಾಖೆ ಅಧಿಕಾರಿಗಳು ಮತ್ತು ಮಾಧ್ಯಮಗಳ ಎದುರು ತೋರಿದ ನಾಟಕವು ಇಡೀ ತಾಲೂಕಿನಲ್ಲಿ ಟಾಕ್ ಆಫ್ the town ಆಗಿದೆ. ನಂದೇ ಸರ್ಕಾರ, ನನ್ನ ಮೇಲೆ ಕೇಸ್ ಹಾಕೋರು ಯಾರು? ಆಹಾರ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿ ರಾಶಿ ರಾಶಿ ಕಳಪೆ ಪದಾರ್ಥಗಳನ್ನು ವಶಪಡಿಸಿಕೊಳ್ಳಲು ಮುಂದಾಗುತ್ತಿದ್ದಂತೆ ಮಾಲೀಕನು ತನ್ನ ಪ್ರಭಾವಿ ಸ್ಕ್ರಿಪ್ಟ್ ಓದಲು ಶುರು ಮಾಡಿದ. ನಾನು ಮಾಡೋ ಅನಾಚಾರ ಮಾಡಿರುವೆ ಇಷ್ಟೇ, ನನಗೆ ಅವರೂ ಗೊತ್ತು ಇವರೂ ಗೊತ್ತು, ನಂದೇ ಸರ್ಕಾರ ಎಂದು ದರ್ಪದಿಂದ ಘೋಷಿಸಿದ್ದಾನೆ. ಅಲ್ಲದೆ ಸ್ಥಳದಲ್ಲಿದ್ದ ಮಾಧ್ಯಮದವರಿಗೆ ಸಾರ್ವಜನಿಕವಾಗಿ ಕೆಲವು ಪ್ರಭಾವಿಗಳಿಗೆ ಕರೆ ಮಾಡಿ ಬೆದರಿಕೆ ಹಾಕುವ ನಾಟಕವನ್ನ ಆಡಿದ್ದಾನೆ. ಆದರೆ ಮಾಲೀಕನ ಈ ಡಬಲ್ ಆಕ್ಟಿಂಗಿಗೆ ಜಗ್ಗದ ಮಾಧ್ಯಮ ಮತ್ತು ಅಧಿಕಾರಿಗಳು ವಶಪಡಿಸಿಕೊಂಡ ಎಲ್ಲ ಪದಾರ್ಥಗಳನ್ನು ಪ್ರಯೋಗಾಲಯಕ್ಕೆ ಕಳುಹಿಸಿ ಅವುಗಳಲ್ಲಿ ನಿಜವಾಗಿಯೂ ವಿಷ ಇದೆಯೇ ಎಂದು ಪರೀಕ್ಷೆ ಮಾಡಲು ಪಟ್ಟು ಹಿಡಿದರು. ಅಷ್ಟೇ ಅಲ್ಲ, ಈ ರಾಯಲ್ ಮಳಿಗೆಯು ನಗರ ಸಭೆಯಿಂದ ಕಡ್ಡಾಯವಾಗಿ ಪಡೆಯಬೇಕಾದ ಪರವಾನಗಿಯನ್ನ ಕೂಡ ಹೊಂದಿಲ್ಲ ಎಂಬುದು ಬಯಲಾಗಿದೆ. ಕಳಪೆ ಆಹಾರಕ್ಕೆ ಮೊದಲೇ ಎಚ್ಚರಿಕೆ ಕೊಟ್ಟಿದ್ದ ಆಹಾರ ನಿರೀಕ್ಷಕ. ಈ ನಾಟಕೀಯ ಘಟನೆ ಕುರಿತು ಪ್ರತಿಕ್ರಿಯಿಸಿದ ತಾಲೂಕು ಆಹಾರ ನಿರೀಕ್ಷಕ ನಾಗೇಶ್ ಅವರು ಮಾಲೀಕನ ಹಿಂದಿನ ನಿರ್ಲಕ್ಷ್ಯವನ್ನ ಎತ್ತಿ ತೋರಿಸಿದರು. ಈತ ಹಿಂದೆಯೇ ನಮ್ಮ ಎಚ್ಚರಿಕೆಗಳನ್ನ ಗಾಳಿಗೆ ತೂರಿದ್ದಾನೆ, ನಂದೇ ಸರ್ಕಾರ ಎಂದು ಹೇಳುವ ಮಾಲೀಕನಿಗೆ ಈ ಬಾರಿ ಕಾನೂನಿನ ಶಕ್ತಿ ಏನೆಂದು ತಿಳಿಯಲಿದೆ. ವಶಪಡಿಸಿಕೊಂಡ ಪದಾರ್ಥಗಳನ್ನ ವರದಿ ಬಂದ ಕೂಡಲೇ ಇವನ ರಾಯಲ್ ದರ್ಪ ಎಲ್ಲಿದೆ ಎಂದು ನೋಡೋಣ ಎಂದು ನಾಗೇಶ್ ಅವರು ಮಾಧ್ಯಮದವರೊಂದಿಗೆ ಕರೆಯಲ್ಲಿ ತಿಳಿಸಿದ್ದಾರೆ. ಸದ್ಯ ರಾಯಲ್ ಹೋಲ್ಸೇಲ್ ಬಜಾರ್ನ ಮಾಲೀಕನು ಕಾನೂನು ಬಲದ ಮುಂದೆ ತಲೆ ಬಾಗುತ್ತಾನೋ ಅಥವಾ ತನ್ನ ಸರ್ಕಾರದ ಬೆಂಬಲದಿಂದ ತಪ್ಪಿಸಿಕೊಳ್ಳುತ್ತಾನೋ ಎಂಬುದನ್ನು ತಾಲೂಕು ಕಾದು ನೋಡುತ್ತಿದೆ. ವರದಿ ವೇದಮೂರ್ತಿ, PrajaPower news, ಬೆಂಗಳೂರು.
ಇವತ್ತು ಸಾರ್ವಜನಿಕರಿಂದ ದೂರು ಬಂದಿರೋದ್ರಿಂದ ಹೋಲ್ಸೇಲ್ ಬಜಾರ್ ರಾಯಲ್ ಬರಾಜ್ ಬಜಾರ್ ಇದಕ್ಕೆ ಭೇಟಿ ನೀಡಿ ಇಲ್ಲಿ ಕೆಲವೊಂದು ಎಕ್ಸ್ಪೈರಿ ಡೇಟು ಮತ್ತು ಸ್ವೀಟ್ಸ್ ಎಲ್ಲ ತುಂಬ ಕಲರ್ಫುಲ್ಲು ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಡೇಟು ಎಕ್ಸ್ಪೈರಿ ಡೇಟ್ ಇಲ್ಲದ್ರಿಂದ ಅದನ್ನು ಸೀಸ್ ಮಾಡ್ಕೊಂಡು ತೊಗೊಂಡೋಗ್ತಾ ಇದ್ದೀವಿ. ಮುಂದೆ ಇದನ್ನು ಎಕ್ಸಾಮಿಗೆ ಕಳಿಸಿ ಮುಂದಿನ ಕ್ರಮ ಕೈಗೊಳ್ಳೋಕ್ಕೆ ಸಹಕರಿಸ್ಬೇಕಂತ. ಇದರಲ್ಲಿ ಲಾಡು ಇದೆ, ಮತ್ತು ಸ್ವೀಟು, ಮತ್ತು ಚಕ್ಲಿ, ಕೆಲವೊಂದು ಸ್ವೀಟ್ಸು, ಮಿಕ್ಸರ್ ಎಲ್ಲ ತೊಗೊಂಡು ಎಕ್ಸ್ಪೈರಿ ಡೇಟ್ ಇರೋದ್ರಿಂದ ತೊಗೊಂಡೋಗಿ ಎಫ್ ಎಸ್ ಎಸ್ ಎ ಪರೀಕ್ಷೆ ಕಳಿಸ್ತಾ ಇದ್ವಿ.
ಸರ್.
ರ್ಯಾಕಲ್ಲೇ ಜೋಡಿಸಿದ್ದಾರೆ. ಎಕ್ಸ್ಪೈರಿ ಎಲ್ಲದು ರ್ಯಾಕಲ್ಲೇ ಇರೋದ್ರಿಂದ ಅದನ್ನು ಸಾರ್ವಜನಿಕರು ದೂರ ಬಂದಿರೋದ್ರಿಂದ ಅದನ್ನು ಸೀಜ್ ಮಾಡ್ಕೊಂಡು ಮುಂದಿನ ಕ್ರಮಕ್ಕೆ ನಾವು ಸೇಲ್ ಆಗ್ತಿತ್ತು ಸರ್.
ಸೇಲ್ ಮಾಡೋ
ಅದು ರ್ಯಾಕಲ್ಲೇ ಇಟ್ಟಿದ್ದಾರೆ, ಬೇರೆ ಏನು ಎಕ್ಸ್ಪೈರಿ ಅಂತ ಎತ್ತಿಟ್ಟಿಲ್ಲ. ಹಾಗಾಗಿ ಅದನ್ನು ನಮ್ಮ ಎಫ್ ಎಸ್ ಎಸ್ ಎ ಪರೀಕ್ಷೆ ಕಳಿಸ್ಕೊಡ್ತಾ ಇದ್ವಿ.
ಕೆಲವೊಂದು ಸರ್
ಓನ್ ಮ್ಯಾನುಫ್ಯಾಕ್ಚರಿಂಗ್ ಕಾಣಿಸ್ತಾ ಇದೆ. ಅದರಲ್ಲಿ ಯಾವುದು ಎಕ್ಸ್ಪೈರಿ ಡೇಟು, ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಹೆಸರು, ಎಕ್ಸ್ಪೈರಿ ಏನು ಇಲ್ಲದ್ರಿಂದ ಮುಂದಿನ ಕ್ರಮ ಕೈಗೊಳ್ಳೋಕ್ಕೆ ನಮ್ಮ ಯಾವುದೂ ಇಲ್ಲ ಸರ್.
ಅದ್ರ ಮೇಲೆ ಎಫೆಕ್ಟ್
ಅದು ಓನ್ ಅದ್ರ ಮೇಲೆ ಯಾವುದೇ ಡೇಟ್ ಆಗಲಿ ಇದಾಗಲಿ ಇರಲಿಲ್ಲ. ಹಂಗಾಗಿ ಮುಂದಿನ ಕ್ರಮ ಕೈಗೊಳ್ಳೋಕ್ಕೆ ಎತ್ಕೊಂಡು ಹೋಗ್ತಾ ಇದ್ದೀವಿ.
ಕೆಲವೊಂದು ಜನ
ಇದನ್ನ ಎಕ್ಸಾಮಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಮುಂದೆ ಏನು ರಿಸಲ್ಟ್ ಬರುತ್ತೆ ಅದನ್ನ ನೋಡ್ಕೊಂಡು ನಮ್ಮ ಮೇಲಧಿಕಾರಿಗಳು ಇದಕ್ಕೆ ಕ್ರಮ ಕೈಗೊಳ್ತಾರೆ.
ಸರ್ ಲಾಡಲ್ ಸರ್ ನೋಡಿದ್ರ
ಲಾಡಲ್ ಪೊಂಗಲ್ಸ್ ಇದೆ ಮತ್ತು ಸ್ವೀಟಲ್ಲೂ ಪೊಂಗಲ್ಸ್ ಬಂದಿದೆ.
ಸರ್ ಹುಳ ಕಾಣ ಹೇಳ್ತಾರೆ ಸ್ವೀಟ್ ಜಾರಲ್ಲಿ ಹುಳ ಏನಾದ್ರು ಇದೆಯಾ?
ಅದ್ರಲ್ಲಿ ಪೊಂಗಲ್ ಥರ ಕಾಣ್ತಾ ಇದೆ ಸರ್. ಅದು ಎಕ್ಸಾಮ್ ಕಳಿಸ್ಕೊಡ್ತೀವಿ.
ಅಲ್ಲ, ಹುಳ ಹುಳ
ಅದೇ ಒಂದು ಬಾಕ್ಸಲ್ಲಿ ಏನೋ ಸಣ್ಣ ಹುಳ ಕಾಣಿಸುತ್ತೆ ವೈಟು. ನನ್ನ ಹೆಸರು ಪುಟ್ಟರಂಗೇಗೌಡ ಅಂತ, ಹೆಲ್ತ್ ಇನ್ಸ್ಪೆಕ್ಟರ್, ಸಾರ್ವಜನಿಕ ಆಸ್ಪತ್ರೆ, ನೆಲಮಂಗಲ.
ನೋಡಿ, ನೀವು ಹ್ಯಾಂಡ್ ಓವರ್ ಏನ್ ಆಟ ಆಡ್ತಾ ಇದ್ದೀರಾ ನೀವು?
ಇಲ್ಲ, ನಮ್ದಲ್ಲ ಸರ್. ನೀವು ಹ್ಯಾಂಡ್ ರೈಟಲ್ಲಿ ಮೇಲೆ ಬರೆದು ಬರ್ಬೇಕು.
ತಹಸೀಲ್ದಾರ್ ಫೋನ್ ಮಾಡು, ತಹಸೀಲ್ದಾರ್ ಫೋನ್ ಮಾಡಿ ಸರ್,
ಸುಮ್ಮನೆ ಫೋಟೋ ತೆಗಿ. ಇಲ್ಲ, ಮಾಡಿ ಸರ್, ಮಾಡಿ ಸರ್, ಯಾರು ಬೇಕಾದ್ರೆ ಮಾಡಿ. ನಾವು ನಾವೇ
ತಹಸೀಲ್ದಾರ್ ಫೋನ್ ಮಾಡಿ.
ಯಾರು ಕರ್ಸ್ತೀರಾ?
ಕರ್ಸ್ಬೇಕು ಸ್ವಾಮಿ.
ಪಬ್ಲಿಕ್ ಪಬ್ಲಿಕ್ ಅಲೋ ಇಲ್ವಾ?
ಏ ವಿಡಿಯೋ ಪಿಯ, ವಿಡಿಯೋ ಪಿಯ, ವಿಡಿಯೋ ಪಿಯ, ಮುಕಲ್ಲ ಮುಕಲ್ಲ ವಿಡಿಯೋ ಪಿಯ ಮುಕಲ್ಲ.
ಪಬ್ಲಿಕ್ ಅಲೋ ಇಲ್ವಾ? ಏನ್ ಸರ್ ಇದು ದಬ್ಬಾಳಿಕೆ? ಏನ್ ಸರ್ ಇದು?
ತಗೊಳ್ರಿ, ಆಯ್ತು ತಗೊಳ್ರಿ.
ಏನ್ ಸರ್ ಇದು ದಬ್ಬಾಳಿಕೆ?
ಅನ್ನ ಮಾತಾಡ್ತೀನಿ ಅಂತ ಹೇಳಿದ್ರು.
ನೀವು ಎಮ್ ಎಲ್ ಎ ಹತ್ರ ಮಾತಾಡ್ತೀವಿ ಅಂತೀರಾ?
ನೀವು
ಹಾ ಹಾ ಸರಿ ಸರ್, ಆಯ್ತು. ನಮ್ದು ಚಾನಲ್ ಇದೆ ಸ್ವಾಮಿ, ನಾವು ಕೂಡ ಕನ್ನಡಿಗರು, ನಮ್ದು ಕೂಡ ಚಾನಲ್ ಇದೆ
ಚಾನಲ್ ಯಾವ್ದು ಅಂತ. ಆಯ್ತು ಆಯ್ತು ಆಯ್ತು, ನಿಮ್ ಚಾನಲ್ ಅಲ್ಲಿ ಹಾಕಿ, ನಿಮ್ ಚಾನಲ್ ಅಲ್ಲಿ ನಮ್ದು ಹಾಕಿ, ನಿಮ್ ಚಾನಲ್ ಅಲ್ಲಿ ನಮ್ದು ಹಾಕಿ, ನಿಮ್ ಚಾನಲ್ ಅಲ್ಲಿ ನಂದು ಹಾಕಿ.
ಸರ್, ಈಗ ಚಾನಲ್ ಐತೆ ಅಂತ ಚಾನಲ್ ಐತೆ ಅಂತ ಪೊಂಗಲ್ಸ್ ಬಂದಿರೋದ್ ಮಾರು ಅಂತ ಹೇಳಿದಾರ ಸರ್?
ಸರ್.
ಪೊಂಗಲ್ಸ್ ಬಂದಿರೋದ್ ಅದೇನದು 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 ಸರ್?
ತೆಗಿತಿದ್ದೀವಿ. ಆ? ಅಣ್ಣಪ್ಪನ ಮೇಲೆ ಅಣ್ಣ ಅಣ್ಣ ಕೇಳ್ತೀನಿ ನಾವು. ಸರ್, ತಪ್ಪಾಗಿದೆ, ತೆಗಿತೇವೆ ಅಂತ ಹೇಳಿದೀವಲ್ಲ. ಅಣ್ಣಪ್ಪನ ಮೇಲೆ ಆನ ಹಾಕಿ, ಅಣ್ಣಪ್ಪನ ಮೇಲೆ ಆನ ಹಾಕಿ.
ಅದು ಇಲ್ಲ ಅಂತ ನಾವೇನ್ ಹೇಳ್ತಾ ಇದೀವ ಸರ್?
ಹಾ, ಮತ್ತೆ ಅದನ್ನ ತೆಗಿತಾ ಇದ್ದೀವಲ್ಲ ಸ್ವಾಮಿ.
ಅಣ್ಣಪ್ಪನ ಆಣೆ ಅದು ಸರಿ ಇಲ್ಲ ಅಂತ ನಾವ್ ಹೇಳ್ತಾ ಇದೀವಿ
ಡೇಟ್ ಇಲ್ಲ ಅಂತ ಗೊತ್ತಿಲ್ಲ.
ಸರ್. ನಾವೇನೋ ತೆಗಿಬೇಡಿ ಅಂತ ಹೇಳಿದೀವಾ ಸರ್?
ಹಾ, ಮತ್ತೆ
ಡೇಟ್ ಇಲ್ಲ ಅಂತ ಗೊತ್ತಿಲ್ಲ, ಯಾಕೆ ಪರ್ಚೇಸ್ ಮಾಡಿದ್ರಿ ಸರ್?
ತೆಗಿಬೇಡಿ ಅಂತ ಹೇಳಿದೀವಾ?
ಆಯ್ತು ಆಯ್ತು ಆಯ್ತು.
ಡೇಟ್ ಇಲ್ಲ ಅಂತ ಗೊತ್ತಿಲ್ಲ.